ಶಾಂತಿ ಕಾಪಾಡುವುದನ್ನು ಬಿಟ್ಟು ಉದ್ದಟತನದಿಂದ ಪುಂಡಾಟಿಕೆ ಮೆರೆದ ಕಿಡಿಗೇಡಿಗಳು. ಹೌದು, ಹುಕ್ಕೇರಿ ತಾಲೂಕಿನ ಅಂಕಲೆ ಗ್ರಾಮದಲ್ಲಿ ಕನ್ನಡ ಬಾವುಟವನ್ನು ತೆಗೆಯಲು ಒತ್ತಾಯಿಸಿ ಕನ್ನಡದ ಕಂದಮ್ಮಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಆದರೆ ಕನ್ನಡ ತಾಯಿಯ ವೀರಪುತ್ರರು ಯಾವುದಕ್ಕೂ ಹೆದರದೆ ಕನ್ನಡ ಮಾತೆಗೆ ಜಯವಾಗಲಿ ಎಂಬ ಘೋಷಣೆ ಕೂಗಿದ ಇವರನ್ನು ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಸಂಕೇಶ್ವರ್ ಪದಾಧಿಕಾರಿಗಳು ಸತ್ಕರಿಸಿದ್ದಾರೆ. ಬನ್ನಿ ನೋಡಿ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು. ಇದೇ ವೇಳೆ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಸಂಕೇಶ್ವರ್ ಪದಾಧಿಕಾರಿಗಳು ಶನಿವಾರದಂದು ಬಂದ್ಗೆ ಕರೆ ನೀಡಿರುತ್ತಾರೆ. ಆದಷ್ಟು ಬೇಗ ಅಪರಾಧಿಗಳನ್ನು ಬಂಧಿಸಿ ಎಂದು ಒತ್ತಾಯಿಸಿದ್ದಾರೆ.
ಬೋರ್ಡ್ನ ಹಚ್ಚಿಲ್ಲ, ಯಾಕೆ ತೆಗಿಯಕ್ ಬರ್ಲಿ? ನಾ ಬೋರ್ಡ್ ಹಚ್ಚಿಲ್ಲ, ಯಾಕೆ ತೆಗಿಯಕ್ ಬರ್ಲಿ? ಅಣ್ಣ, ನಾನು ಅಣ್ಣ, ನಾನೀಗ ಅದ ನೀನ್ ನೋಡಿಲ್ಲ.
ಮಾತಾಡಬೇಡ.
ಅಣ್ಣ, ನೀನ್ ನೋಡಿದಿಲ್ಲ.
ಶವ ಶವ ಅದನ್ನ ಕೇಳ.
ನಾನ್ ನೋಡಿದೆ.
ಕೇಳ, ಕೇಳ. ನೋಡುವ ಈಗ ನೋಡಿದಿ. ಉದಾರ ಅದನ್ನ ಕೇಳಿಲ್ಲ.
ನಡಿ, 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 ಹೋಗೋಣ.
ಬೋರ್ಡ್ ಹಚ್ಚಿಲ್ಲ ತಟ್ಟಲ್ಲ.
ಆಮೇಲೆ ನೋಡು, ನಾಲ್ಕು ಮಂದಿ ಬಂದಂತಾರ, ಅದೀಗ ತೆಗಿ
ಏ, ಅಣ್ಣ, ನಾ ಹಚ್ಚಿಲ್ಲ, ತೆಗಿಯಂಗಿಲ್ಲ. ನಾ ಹಚ್ಚಿಲ್ಲ, ತೆಗಿಯಂಗಿಲ್ಲ.
ಜೆಂಡಾ ಕಟ್ಟಿದಾನ ಅಂತ ಹೇಳಿದ್ರು.
ಜೆಂಡಾ ಕಟ್ಟಿಲ್ಲ.
ಮತ್ತೆ ತೆಗಿ ನಡಿ ಜೆಂಡಾ.
ಕರ್ನಾಟಕ ಜೆಂಡಾ ಹಾಕಿದೆ ಇಲ್ಲಿ.
ನಾ ಕರ್ನಾಟಕ ದೇವ, ನಾವು
ನಾವು
ಏ ಬಳ್ಳಿ ಅಪ್ಪ, ಬಡ್ಸೋರೆ, ಬಡ್ಸೋ ಬಳ್ಳಿ.
ಕರ್ನಾಟಕ ಮಾತೆ ಕಿ ಜೈ.
ಕರ್ನಾಟಕಕ್ಕೆ ಜೈ.
ಏ, ಬಡಿಯೋದಿಲ್ಲ, ಏ.
ಕರ್ನಾಟಕಕ್ಕೆ ಜೈ. ನೀವು ಒಬ್ಬ ಅಂತೀರ, ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ, ನಾವು ಅನ್ನಂಗಿಲ್ಲ.
ಬಡಿಯೋದಿಲ್ಲ, ಏ. ಅದಕ್ಕೆ ಏನ್ ಮಾಡ್ತೀರೋ? ನೀವು ಬಡದ್ರ್ಯಾಕ, ನೀವು ಬಡದ್ರ್ಯಾಕ, ಏ ಬಡದ್ರ್ಯಾಕ ಎಲ್ಲರೂ ಬಡದ್ರ್ಯಾಕ, ಬಡದ್ರ್ಯಾಕ, ಏ ಬಡದ್ರ್ಯಾಕ, ಬಡದ್ರ್ಯಾಕ.
ಏ, ಮಾತಾಡೋದು ನಾ ಇಲ್ಲ, ನಾವು ಮಾಡಿಲ್ಲ ಅಂತ.
ನಾ ಮಾಡಿಲ್ಲ.
ಎಲ್ಲ ಮಾಡಿಲ್ಲ ಅಂತೆ.
ಏ, ನಾ ಮಾಡಿಲ್ಲ, ನಾ ಮಾಡಿಲ್ಲ.
ಮತ್ತ್ ನೀವು ಸ್ವಚ್ಛ
ನೀ ಮಾಡಿಲ್ಲೋದಿಲ್ಲ, ಇಬ್ರು ಕೂಡಿ ತೆಗಿನು ಬಾಲ.
ಅಣ್ಣ.
ಇಬ್ರು ಕೂಡಿ ತೆಗಿನು.
ಹಾ, ತೆಗೆದು ಬಿಡ. ಬಡದ್ರೆ ಕಟ್ಟೆ ಒಂದು, ಬಡದ್ರೆ ಕಟ್ಟೆ ಒಂದು.
ಇಲ್ಲಿ ನೋಡು, ಅಲ್ಲಿ ಶಿವಾಜಿ ಮಹಾರಾಜ್ ಬೋರ್ಡ್ ಇಲ್ಲ, ಅಲ್ಲೂ ಕರ್ನಾಟಕದ ಜೆಂಡಾ ಹಚ್ಚುದ.
ಅಣ್ಣ, ನಮ್ಮ ಕರ್ನಾಟಕದ ಅಭಿಮಾನಿ.
ಕೆಲವು ಮರಾಠಿ ಪುಂಡರು ಏನು ನಮ್ಮ ಹುಡುಗರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಸಂಕೇಶ್ವರದ ಕನ್ನಡಿಗರಾಗಲಿ, ಜಿಲ್ಲೆ ಎಲ್ಲ ಕನ್ನಡಿಗರಾಗಲಿ, ಇವತ್ತು ಆ ಹುಡುಗರಿಗೆ ಧೈರ್ಯ ತುಂಬುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಉದ್ದೇಶ ಏನಂದರೆ, ಆ ಹುಡುಗರು ಯಾವುದೇ ಕಾರಣಕ್ಕೂ ಯಾವುದೇ ವಿಷಯಕ್ಕೂ ಕನ್ನಡ ವಿಷಯ ಬಂದಾಗ ತಾವು ಹಿಂಜರಿಬಾರ್ದು. ನಿಮ್ಮ ಜೊತೆ ಎಲ್ಲ ಕನ್ನಡಿಗರು, ಕರ್ನಾಟಕ ಜನತೆ ನಿಮ್ಮ ಜೊತೆ ಇದೆ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೇವೆ. ಈ ಕೆಲಸ ಮಾಡಿದಂಥ, ಕೃತ್ಯ ಮಾಡಿದಂಥ ಈ ಮರಾಠಿ ಪುಂಡರನ್ನು ಶೀಘ್ರವಾಗಿ ಬಂಧಿಸಬೇಕು. ಒಂದು ವೇಳೆ ಬಂಧಿಸಲಿಲ್ಲ ಶುಕ್ರವಾರ ಪೊಲೀಸ್ ಇಲಾಖೆಗೆ ನಾವು ಗಡುವು ನೀಡಿದ್ದೇವೆ. ಶುಕ್ರವಾರವರೆಗೆ ಅವ್ರು ಬಂಧನ ಮಾಡಲಿಲ್ಲ ಅಂದರೆ ಸಂಕೇಶ್ವರನ್ನು ನಾವು ಶನಿವಾರ ಸಂಪೂರ್ಣ ಬಂದ್ ಮಾಡ್ತೇವೆ. ಮುಂದೆ ಆಗುವ ಅನಾಹುತಗಳಿಗೆ ಪೊಲೀಸ್ ಇಲಾಖೆಯ ಕಾರಣ ಹಾಗೂ ತಾಲೂಕು ಆಡಳಿತ ಕಾರಣ ಅಂತೇಳಿ ಈ ಮೂಲಕ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ನಮ್ಮ ಜೊತೆ ಎಲ್ಲ ಹಿಂದೆ ಸರಿಯಂಗಿಲ್ಲ. ನಮ್ಗೆ ಒಟ್ಟು ಎಲ್ಲರೂ ಸಹಕಾರ ಇರಲಿ ಮತ್ತು ನಮ್ಮ ಮ್ಯಾಲೆ ಯಾರು ಹಲ್ಲೆ ಮಾಡಿದಾರೆ ಅವ್ರನ್ನ ಆದಷ್ಟು ಬೇಗ ಬಂಧನ ಮಾಡಲಿ ಅಷ್ಟು.
ನಮ್ಮ ಕನ್ನಡದ ಹುಡುಗರ ಮೇಲೆ ಏನೋ ಹಲ್ಲೆ ಮಾಡಿದರೆ ಕಿಡಿಗೇಡಿಗಳು, ಅಂತ ಕಿಡಿಗೇಡಿನ ಬಂಧನ ಮಾಡಬೇಕು. ಯಾಕಂದರೆ ಕೇವಲ ಇದು ಅಂಕ್ಲಿ ಗ್ರಾಮಕ್ಕೆ ಮಾತ್ರ ಸೀಮಿತವಾದಂತಲ್ಲ, ಸಂಕೇಶ್ವರದಲ್ಲಿ ಬರುವಂಥ ಸುತ್ತಮುತ್ತ ಏನ ಹಳ್ಳಿಗಳಿದಾವೆ, ಆ ಹಳ್ಳಿಗಳು ಕೂಡ ಕನ್ನಡದ ಕಾರ್ಯಕರ್ತರು ಜಾಗೃತರಾಗಿರಿ. ತಮಗೆ ಯಾವುದೇ ರೀತಿಯಾದ ಇಂಥ ಪುಂಡು ಪೋಖ್ರಿಗಳು ಅಥವಾ ಏನೋ ಭಾಷಾ ವಿರೋಧಿಗಳು ಮತ್ತು ನಾಡು ದ್ರೋಹಿಗಳದಾರ, ಅಂಥ ನಾಡು ದ್ರೋಹಿಗಳಿಗೆ ತಕ್ಕ ಪಾಠ ಕಲಿಸಲಿಕ್ಕೆ ಸಂಕೇಶ್ವರದ ಸಂಪೂರ್ಣ ಕನ್ನಡಿಗರು ನಿಮ್ಮ ಜೊತೆಗಿದ್ದಾರೆ ಅನ್ನೋದನ್ನ ಈ ಮುಖಾಂತರ ಮಾಹಿತಿ ಕೊಡೋಕೆ ಹೇಳ್ತೇನೆ. ಮತ್ತು ಯಾರೂ ಅದಕ್ಕೂ ಎದುರಾಕ ಹೋಗ್ಬೇಡ್ರಿ. ಅಂಥ ಪುಂಡು ಪೋಖ್ರಿಗಳು ಯಾರಿದ್ರೆ ನಮಗೆ ಹೇಳಿ, ಅವ್ರಿಗೆ ಸರಿಯಾದ ಪಾಠವನ್ನು ಕಲಿಸುವಂಥ ಕೆಲಸ ಕನ್ನಡ ಪರ ಸಂಘಟನೆಗಳು ಏನು ಮುಂದಿನ ನಿರ್ಮಾಣಗಳು ಮಾಡ್ತವೆ. ಇದು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂದರೆ ಮನೆ ನಡೆದಂಥ ನಮ್ಮ ಅಂಕ್ಲಿ ಗ್ರಾಮದಲ್ಲಿ ಇರಲಿಲ್ಲ, ಇನ್ನೂವರೆಗೆ ನಮ್ಗೆ ಸಿಕ್ಕಿಲ್ಲ. ಅವ್ರು ಬಂಧನ ಮಾಡ್ಬೇಕನ್ನೋ ಬೇಡಿಕೆ ಇದೆ. ಮಾಡದೇ ಹೋದರೆ ಅವ್ರು ಎಲ್ಲಿದಾರ ಅನ್ನೋದು ಹುಡುಕಾಡಿ ತೊಗೊಂಬಂದು ನಾವೇ ಸ್ಟೇಷನ್ಗೆ ಒಪ್ಪಿಸುವಂಥ ಕೆಲಸನೂ ಮುಂದಿನ ದಿನಮಾನದಲ್ಲಿ ಏನು ಸೇರಿದರೆ ಕನ್ನಡ ಪರ ಸಂಘಟನೆ ಮುಖಂಡರಾಗಿರ್ಬೋದು ಅಥವಾ ಎಲ್ಲ ಕನ್ನಡ ಪರ ಕಾರ್ಯಕರ್ತರು ಮುಂದಿನ ನಿರ್ಮಾಣದಲ್ಲಿ ಕೇವಲ ಸಂಕೇಶ್ವರ ಮತ್ತು ಅಂಕ್ಲಿಗೆ ಸೀಮಿತ ಅಲ್ಲ. ಅದ ಏನು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಯಾರೇ ಕನ್ನಡದ ಬಗ್ಗೆ, ಕನ್ನಡದ ಧ್ವಜದ ಬಗ್ಗೆ, ಕನ್ನಡ ತಾಯಿಯ ಬಗ್ಗೆ ಅಥವಾ ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದು ಅಥವಾ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಏನಾದರೂ ಮಾಡಿದರೆ ಅವರಿಗೆ ನಾವು ಯಾವ ರೀತಿ ಪಾಠ ಕಲಿಸ್ತೇವೆ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ನಾವು ಈ ಮುಖಾಂತರವಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಕನ್ನಡಿಗರು ಉಸಾಬ್ರಿಗೆ ಬರಕ್ಕೆ ಹೋಗಬೇಡ್ರಿ. ಬಂದ್ರೆ ಅಂದ್ರೆ ಇನ್ನು ನಿಮ್ಮನ್ನ ಯಾವ ರೀತಿ ಹಲ್ಲೆ ಮಾಡ್ಬೇಕು ನಮಗೂ ಗುರ್ತೈತಿ, ನಾವೇ ಮಾಡೇ ಮಾಡ್ತೇವೆ ಅನ್ನೋದು ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ನೆಲ ಜಲ ಹಾಗೆ ಕನ್ನಡದ ಮಹಾನ್ ಪುರುಷರ ಏನಾದರೂ ಅವರ ಉತ್ಸಾಹರಿಗೆ ಬಂದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಯಿತು, ಕನ್ನಡ ಪರ ಎಲ್ಲ ಸಂಘಟನೆಯವರು ಎಲ್ಲರೂ ಕೂಡ ಇವತ್ತು ನಾವು ಅಂಕ್ಲಿ ಗ್ರಾಮದ ಕನ್ನಡಿಗರ ಪರವಾಗಿ ನಾವು ಇದ್ದೀವಿ. ನಾವು ಯಾವುದೇ ಒಂದು ಭಾಷೆ ವಿರೋಧಿಗಳಲ್ಲ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ಕನ್ನಡ ವಿಷಯ ಬಂದಾಗ ಯಾವುದೇ ನಮಗೆ ಜಾತಿ ಭೇದ ಇಲ್ಲ. ಹಾಗೆ ಯಾವುದೇ ನಾವು ಭಾಷೆ ವಿರೋಧಿಗಳಲ್ಲ ಸಹ. ನಮ್ಮ ನಾಡು ನುಡಿ ರಕ್ಷಣೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಅಂಕ್ಲಿ ಕನ್ನಡಿಗರಲ್ಲಿ ಏನು ಕೇಳ್ಕೊಳ್ದೇನಂದ್ರೆ, ನೀವು ಯಾವತ್ತೂ ಯಾರಿಗೂ ಹೆದರ್ಬೇಕಾಗಿಲ್ಲ. ನಿಮ್ಮ ಜೊತೆ ಸಂಕೇಶ್ವರದ ಕನ್ನಡಿಗರು ಯಾವತ್ತು 24 ತಾಸು ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ.
ಇವತ್ತು ನಿನ್ನೆ ದಿನ ನಾವೊಂದು ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದೇವೆ, ಏನಂದ್ರೆ ಶನಿವಾರ ಒಳಗೆ ಅವ್ರನ್ನ ಬಂಧನ ಮಾಡ್ಬೇಕಂತ ಹೇಳಿದ್ದೇವೆ. ಆದ್ರೆ ಇನ್ನೂವರೆಗೆ ಸರ್ ಆಗಿಲ್ಲ. ಪೊಲೀಸ್ ಇಲಾಖೆಯವರು ನಮಗೆ ಸಹ ಇಲ್ಲ, ನಾವು ಶುಕ್ರವಾರದೊಳಗೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ತರ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ನಾ ಶುಕ್ರವಾರ ಒಳಗೆ ಮಧ್ಯಾಹ್ನ ತರಲ್ಲ ಅಂದ್ರೆ ಶನಿವಾರ ದಿನ ಸಂಕೇಶ್ವರ ಸಂಪೂರ್ಣ ಬಂದ್ ಆಗ್ತೈತಿ. ಅದೇ ತರನಾಗಿ ಹುಕ್ಕೇರಿ ಸಹ ಬಂದ್ ಆಗ್ತೈತಿ. ಮುಂದಿನ ಆಗು ಹೋಗುಗಳಿಗೆಲ್ಲ ಇಲಾಖೆಯವರ ಹೊಣೆಗಾರ ಆಗ್ತಾರೆ ಅಂತ ಹೇಳಿ ಕೂಡಲೇ ಅವ್ರನ್ನ ಬಂಧನ ಮಾಡ್ಬೇಕಂತ ಹೇಳಿ ಎಲ್ಲ ಕನ್ನಡ ಪರ ಸಂಘಟನೆ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಎಲ್ಲರ ಪರವಾಗಿ ಇವತ್ತು ವಿನಂತಿಸಿಕೊಳ್ತಾ ಇದ್ದೀವಿ.
ಕಿತ್ತೂರು ಚೆನ್ನಮ್ಮನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ತಾಯಿ ಭುವನೇಶ್ವರಿಗೆ, ವೀರ ಕನ್ನಡಿಗರಿಗೆ, ತಾಯಿ ಭುವನೇಶ್ವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನಿಗೆ.
ಏನೇ ಬರಲಿ ಒಕ್ಕಟ್ಟಿರ್ಲಿಕ್ಕೆ.
ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ.